ನಮಸ್ತೆ. ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಕೃಷ್ಣ ಪಕ್ಷ. ಈ ದಿನದಲ್ಲಿ ಏಕಾದಶಿ ಇದೆ. ರಾತ್ರಿ ಅಂತ ಮೂರು ಗಂಟೆ ನಲವತ್ತೆಂಟು ನಿಮಿಷದವರೆಗೆ. ಇವತ್ತಿನ ನಕ್ಷತ್ರ ಹಸ್ತ. ರಾತ್ರಿ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ್ನಾಲ್ಕು ನಿಮಿಷ ಇಪ್ಪತ್ತ್ಮೂರು ಸೆಕೆಂಡ್ವರೆಗಿದೆ. ಹಂಗಾಗಿ ಏಕಾದಶಿ, ಹಸ್ತ, ವಾರ ಇದೆಲ್ಲ ಕೂಡಿದ್ರೆ ಇವತ್ತಿನ ಯೋಗ ಕಾರ್ಯಸಿದ್ಧಿ ಮತ್ತು ಸುಖ. ಹಂಗಾಗಿ ಬೆಳಗ್ಗೆಯಿಂದ ಬೆಳಗಿನ ಜಾವದವರೆಗೂ ಶುಭಕರವಾಗಿದೆ. ಆಮೇಲೆ ಬರೋದು ಚಿತ್ತಾ ನಕ್ಷತ್ರ. ಚಿತ್ತಾ ನಕ್ಷತ್ರ ಬರೋದು ರಾತ್ರಿ ಅಂತಂದರೆ ಬೆಳಗಿನ ಜಾವ ನಾಲ್ಕು ಮೂವತ್ತೈದಕ್ಕೆ. ಆ ನಕ್ಷತ್ರ ಕೂಡ ಅಷ್ಟೊಂದು ದೋಷವಿಲ್ಲ. ಒಂದೇ ಒಂದು ದೋಷ ಅಂತಂದರೆ ಚಿತ್ತ ಅನ್ನೋದು ರಾಕ್ಷಸಗಣ. ಹಸ್ತ ನಕ್ಷತ್ರದಲ್ಲಿ ಶುಭ ಕಾರ್ಯಗಳೆಲ್ಲ ಮಾಡಬಹುದು. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಬೇರೆ ಒಂದು ದೋಷವಿದೆ. ಅಂದರೆ ಇವಾಗ ನಾವು ಯಾವಾಗಲೂ ಪಂಚಾಂಗ ನೋಡುತ್ತೀವಿ, ಆದರೆ ಗ್ರಹಗತಿ ಕುಂಡಲಿನ ಯಾರೂ ನೋಡೋದೇ ಇಲ್ಲ. ಕುಂಡಲಿನ ಯಾವಾಗ ನೋಡುತ್ತೀವಿ ಅಂದರೆ ಒಂದು ಮಗು ಹುಟ್ಟಿದ್ರೆ ಅದನ್ನು ತಗೊಂಡು ಜಾತಕ ನೋಡುತ್ತೀವಿ ಅಂತ ನೋಡುತ್ತೀವಿ. ಆದರೆ ನಾವು ಅದನ್ನು ಗಮನಿಸುತ್ತೀವಿ. ಇವತ್ತಿನ ದಿನಕ್ಕೆ ಏನಿದೆ ಹಂಗೆ ಅಂತಂದರೆ ಚಂದ್ರನು ಕೇತು ಕೂಡಿ ಕನ್ಯಾ ರಾಶಿಯಲ್ಲಿದೆ. ಅದು ಅಲ್ಲದೆ ಸಪ್ತಮದಲ್ಲಿ ಅಂದರೆ ಚಂದ್ರನಿಂದ ಸಪ್ತಮದಲ್ಲಿ ರಾಹು. ಇದು ಬಾಲಗ್ರಹ ಅಂತ. ಈ ದಿನದಲ್ಲಿ ಮಕ್ಕಳು ಹುಟ್ಟೋದು ಒಳ್ಳೆಯದಲ್ಲ, ಮಗುವಿನ ಆರೋಗ್ಯಕ್ಕೆ ತೊಂದರೆ ಕೊಡುತ್ತದೆ ಅಂತ. ಆದ್ದರಿಂದಾಗಿ ಮುಂದೆ ಮಗು ಹುಟ್ಟಿದ್ರೆ ಅಂದರೆ ಇವತ್ತು ಹುಟ್ಟಿದ್ರೆ ಮುಂದೆ ಮಗುವಿನ ಆರೋಗ್ಯಕ್ಕೆ ತೊಂದರೆ ಕೊಡುತ್ತದೆ ಅಂತಿದೆ. ಆದ್ದರಿಂದ ಹೆಚ್ಚಾಗಿ ಗಮನ ಕೊಡಬೇಕಾಗ್ತದೆ. ಆದಷ್ಟು ಅವಾಯ್ಡ್ ಮಾಡ್ಬೋದು. ಅವಾಯ್ಡ್ ಮಾಡಿಕೊಂಡ್ರೆ ಮಗುವಿನ ಆರೋಗ್ಯಕ್ಕೂ ಉತ್ತಮ ಅಂತ. ಆದರೂ ಗುರುವಿನಿಂದ ಪಂಚಮದಲ್ಲಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಚಂದ್ರನಿದೆ, ಸ್ವಲ್ಪ ದೋಷ ಕಡಿಮೆ ಆಗುತ್ತದೆ. ಆದರೂ ದೋಷ ದೋಷವೇ. ಯಾವತ್ತು ಮಗು ಆಗಬೇಕು ಅನ್ನೋದನ್ನು ಕಡಿಮೆ ಅಂತಂದರೂ ಎರಡು ತಿಂಗಳು ಮೂರು ತಿಂಗಳು ಮುಂಚೆಯೇ ಕೇಳ್ಕೋಬೇಕು. ಅದನ್ನೆಲ್ಲ ನೀವು ನಮ್ಮ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡೇ ಬರಬೇಕಾಗ್ತದೆ. ಆದ್ದರಿಂದ ಅಟ್ಲೀಸ್ಟ್ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮುಂಚೆ ಆದರೆ ಒಳ್ಳೆ ಡೇಟು, ಒಳ್ಳೆ ದಿನ, ಒಳ್ಳೆ ಯೋಗಗಳನ್ನು ನಾವು ಹುಡುಕ್ಬೋದು. ಅದಕ್ಕಾದ ಚಾನ್ಸು ಖಂಡಿತವಾಗಿ ಸಿಗುತ್ತದೆ. ಈ ವಾರದಲ್ಲಿ ಡಾಕ್ಟ್ರ್ ಹೇಳಿದ್ರು ಈ ವಾರದಲ್ಲಿ ಒಂದು ಡೇಟ್ ಕೊಡಿ ಅಂತಂದರೆ ಖಂಡಿತವಾಗಿ ಬರಬೇಡಿ. ಹುಡುಕೋಕ್ಕೆ ಆಗಲ್ಲ, ಇರೋದನ್ನು ಚೇಂಜ್ ಮಾಡೋಕ್ಕಾಗೋದೇ ಇಲ್ಲ. ನಾವು ಹೆಚ್ಚಿನ ಗಮನ ಕೊಡಿ. ಈಗ ನಾವು ಮತ್ತೆ ನೋಡುವಂಥ ವಿಷಯಗಳಿಗೆ ಹೋಗೋಣ. ಇವತ್ತಿನ ನಕ್ಷತ್ರ ಪ್ರಕಾರ ನಕ್ಷತ್ರ ಪಾದಗಳನ್ನ ನೋಡೋಣ ಮತ್ತು ಎರಡು ನಕ್ಷತ್ರ ಇವತ್ತು. ಇವತ್ತಿನ ಚಂದ್ರನು ಕೂತಿರೋದು ಕನ್ಯಾ ರಾಶಿಯಲ್ಲಿ, ಅಂದರೆ ದಿನ ಪೂರ್ತಿ ಕನ್ಯಾ ರಾಶಿ.
ಇವತ್ತು ಹಸ್ತ ನಕ್ಷತ್ರದ ಒಂದನೇ ಪಾದ ಬೆಳಗ್ಗೆ ಆರು ಇಪ್ಪತ್ನಾಲ್ಕರಿಂದ ಎಂಟು ಹನ್ನೆರಡುವರೆಗೂ ಹಸ್ತ ನಕ್ಷತ್ರ ಒಂದನೇ ಪಾದವಿದೆ. ಆ ನಂತರ ಎಂದು ಎರಡನೇ ಪಾದ ಎಂಟು ಹನ್ನೆರಡರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ, ಆ ನಂತರ ರಾತ್ರಿ ಒಂಬತ್ತು ನಲವತ್ತೇಳುವರೆಗೂ ಹಸ್ತ ನಕ್ಷತ್ರ ಮೂರನೇ ಪಾದ, ಆ ನಂತರ ಹಸ್ತ ನಕ್ಷತ್ರ ನಾಲ್ಕನೇ ಪಾದ. ಇವತ್ತಿನ ದಿನದಲ್ಲಿ ಇಷ್ಟೆಲ್ಲ ಇದ್ದರೂ ನಾವು ಎಂದಿನಂತೆ ಹೇಳುವ ಪ್ರಾತಃ ಸಂಧ್ಯಾಕಾಲ, ಅಭಿಜಿತ್ ಮುಹೂರ್ತ, ವಿಜಯ ಮುಹೂರ್ತ, ಗೋಧುಲಿ ಮುಹೂರ್ತ, ಸಾಯನ ಸಂಧ್ಯಾ, ಅಮೃತ ಗಳಿಗೆ, ನಿಶ್ಚಿತ ಮುಹೂರ್ತ, ದಿವಿಪುಷ್ಕರ ಯೋಗ, ಇನ್ನೂ ಎಷ್ಟೋ ಒಳ್ಳೆಯ ಸಮಯಗಳೆಲ್ಲ ಇದೆ. ಆದರೂ ಒಳ್ಳೆಯ ಸಮಯ ಅಂತ ಪಂಚಾಂಗ ಪ್ರಕಾರ ಕೊಟ್ಟಿರೋದರಲ್ಲಿ ಖಂಡಿತವಾಗಿ ಅದರಲ್ಲಿ ಕೆಟ್ಟ ಟೈಮ್ ಬಂದಿದೆಯಾ ಸೆಂಟ್ರಲ್ಲಿ ಅಂತ ನೋಡಬೇಕು. ಉದಾಹರಣೆ ಗುರು ಹೋರೆ ಅಂತಂತೀವಿ. ಈ ಗುರು ಹೋರೆಯಲ್ಲಿ ಮೃತ್ಯು ಅಂದರೆ ಮರಣಯೋಗ ಕಾಲ ಬಂದರೆ ತೊಂದರೆ. ಹಂಗಾಗಿ ಮಗುವನ್ನ ಆಪ್ರೇಷನ್ ಮಾಡಿ ತೆಗಿಯೋಕ್ಕೋ ಬೇರೆ ಕಾರ್ಯಗಳು ಮಾಡೋಕ್ಕೆ ಈ ವಿಷಯಗಳನ್ನು ಖಂಡಿತವಾಗಿ ಗಮನಿಸಲೇಬೇಕು. ಹೀಗಾಗಿ ನೂರು ಪರ್ಸೆಂಟ್ ಕೆಟ್ಟೋದು ನೂರು ಪರ್ಸೆಂಟ್ ಒಳ್ಳೆಯದು ಅಂತ ನಾವು ವಿಂಗಡಿಸೇ ಇಟ್ಟಿರ್ತೀವಿ. ಅದನ್ನು ಮೀರಿ ಕೆಲವು ಟೈಮಲ್ಲಿ ತೊಂದರೆ ಇರ್ತದೆ. ಉದಾಹರಣೆ ನೋಡಿದ್ರೆ ಅಷ್ಟಮಿ ಮತ್ತು ನವಮಿ ಇದು ಎರಡು ಶುಭ ಕಾರ್ಯಗಳು ಮಾಡೋಕ್ಕೆ ತಕ್ಕಂಥದ್ದಲ್ಲ. ಅಷ್ಟಮಿ ನವಮಿ ಬರುವ ದಿನಗಳಲ್ಲಿ ಖಂಡಿತವಾಗಿಯೂ ಕೆಲವು ಕಾರ್ಯಗಳನ್ನು ಮಾಡೋಕ್ಕೆ ಯೋಚನೆ ಮಾಡಬೇಕು. ಸಾಮಾನ್ಯವಾಗಿ ಅಷ್ಟಮಿನ ನಷ್ಟ ಅಂತೀವಿ, ಮರಣ ಅಂತಂತೀವಿ. ಮರಣವಿಲ್ಲದೆ ನೋಡಬೇಕು. ಈ ಥರ ನೋಡಿಕೊಂಡ್ರೆ ದೋಷಗಳು ಕಡಿಮೆ ಆಗುತ್ತವೆ. ಈಗ ನಾವು ನೂರು ಪರ್ಸೆಂಟ್ ಕೆಟ್ಟೋದು ನೂರು ಪರ್ಸೆಂಟ್ ಒಳ್ಳೆಯದಕ್ಕೆ ಹೋಗ್ಬಿಡೋಣ. ಇವತ್ತಿನ ದಿನಕ್ಕೆ ಕೆಲವು ರಾಶಿಯ ಪ್ರಕಾರ ಕುಂಭರಾಶಿಗೆ ತಗೊಳ್ಳೋಣ. ಕುಂಭರಾಶಿಗೆ ಇವತ್ತು ಆರು ಇಪ್ಪತ್ತ್ನಾಲ್ಕರಿಂದ ದಿನ ಪೂರ್ತಿ ದೋಷವಿದೆ. ಅಂದರೆ ಏನರ್ಥ ಅಂತಂದರೆ ದಿನ ಪೂರ್ತಿ ಚಂದ್ರ ಬಲವಿಲ್ಲ, ಅಂದರೆ ತಾರಾ ಚಂದ್ರ ಬಲವಿಲ್ಲ, ಚಂದ್ರಾಷ್ಟಮ ಅಂತಂತೀವಿ. ಆ ರೀತಿ ಇರೋದರಿಂದ ಕುಂಭರಾಶಿಯವರು ಹೆಚ್ಚಾಗಿ ಗಮನ ಕೊಡಬೇಕು. ಮತ್ತು ಜನರಲ್ ಆಗಿ ಪ್ರತಿಯೊಬ್ಬರಿಗೆ ಹೆಂಗಿದೆ ಅಂತಂದರೆ ಆರು ಇಪ್ಪತ್ತ್ನಾಲ್ಕರಿಂದ ದಿಶಾಶೂಲ, ಅದರಲ್ಲೂ ಎಂಟು ನಲವತ್ತೊಂದರಿಂದ ಒಂಬತ್ತು ಇಪ್ಪತ್ತೇಳು ದುರ್ಮುಹೂರ್ತ, ಯಾವ ಮುಹೂರ್ತವೂ ಈ ಸಮಯದಲ್ಲಿ ಪ್ರಾರಂಭ ಮಾಡಬಾರದು. ಒಂಬತ್ತು ಕಾಲರಿಂದ ಹತ್ತು ನಲವತ್ತೊಂದುವರೆಗೂ ಯಮಗಂಡ ಕಾಲವಿದೆ. ಹತ್ತು ಐವತ್ತೈದರಿಂದ ಹನ್ನೆರಡು ನಲವತ್ತ್ಮೂರುವರೆಗೂ ನಕ್ಷತ್ರ ವಿಷಘಟ್ಟಿಕಾ ಕಾಲವಿದೆ. ಮಧ್ಯಾಹ್ನ ಎರಡು ಐವತ್ತೊಂಬತ್ತು ಮೇಲೆ ಸಂಜೆ ನಾಲ್ಕು ಇಪ್ಪತ್ತೈದುವರೆಗೂ ರಾಹು ಕಾಲ. ರಾತ್ರಿ ಎಂಟು ಐವತ್ತೊಂಬತ್ತರ ಮೇಲೆ ಹತ್ತು ಮೂವತ್ತ್ಮೂರವರೆಗೂ ವಿಷಕಾಲ. ರಾತ್ರಿ ಒಂಬತ್ತು ಹದಿನೆಂಟರಿಂದ ಹನ್ನೊಂದು ಇಪ್ಪತ್ತೆಂಟುವರೆಗೂ ಮೃತ್ಯು. ಈ ಸಮಯಗಳಲ್ಲಿ ಖಂಡಿತವಾಗಿ ಎಚ್ಚರವಾಗಿರಿ.
ಈ ರೀತಿ ಹಿಂಗೆ ಅಂತಂದರೆ ಇರೋದರಲ್ಲಿ ಶುಭ ಸಮಯ ಅಂತ ಇವತ್ತು ಕೊಡ್ತೀವಿ. ನಾವು ಪದೇ ಪದೇ ಹೇಳ್ತೀವಿ, ಕೆಟ್ಟ ದಿನದಲ್ಲೂ ಕೂಡ ಎಮರ್ಜೆನ್ಸಿಗೆ ಬೇಕಾಗುತ್ತದೆ, ಆ ರೀತಿ ಕೊಡುವಂಥದ್ದೇ ಶುಭ ಸಮಯಗಳು ಅಂತ. ಇದನ್ನೆಲ್ಲ ನಾವು ಸೆಲೆಕ್ಟ್ ಮಾಡಿ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಫಿಲ್ಟರ್ ಮಾಡಿನೇ ನಿಮ್ಗೆ ಕೊಡೋದು, ಅದನ್ನು ಉಪಯೋಗಿಸ್ಬೋದು. ಆದರೂ ಕೆಲವು ವಿಷಯಗಳಲ್ಲಿ ಮರಣ ಅಂದರೆ ಮೃತ್ಯು, ವಿಷಕಾಲ, ರಾಹುಕಾಲ, ಅಷ್ಟಮಿ, ನವಮಿ ಈ ದಿನಗಳಲ್ಲಿ ಗಮನ ಕೊಡಬೇಕು. ಬೆಳಗ್ಗೆ ಚೆನ್ನಾಗಿರೋ ಸಮಯ ಅಂತಂದರೆ ಆರು ಇಪ್ಪತ್ತ್ನಾಲ್ಕರಿಂದ ಎಂಟು ಮೂವತ್ತೊಂಬತ್ತು, ಹತ್ತು ನಲವತ್ತ್ಮೂರರಿಂದ ಹತ್ತು ಐವತ್ತ್ಮೂರು, ಹನ್ನೆರಡು ಮುಕ್ಕಾಲರಿಂದ ಅಂದರೆ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲರಿಂದ ಮಧ್ಯಾಹ್ನ ಎರಡು ಐವತ್ತೇಳು, ಸಂಜೆ ನಾಲ್ಕು ಇಪ್ಪತ್ತೇಳರಿಂದ ರಾತ್ರಿ ಎಂಟು ಐವತ್ತೇಳು, ರಾತ್ರಿ ಹನ್ನೊಂದು ಮೂವತ್ತರಿಂದ ಶುಭ ಸಮಯವಾಗಿದೆ. ಇದು ಇದರಲ್ಲಿ ಏನೆಲ್ಲ ಕೂಡಿದೆ ಹೆಂಗೆ ಅಂತಂದರೆ ಇವತ್ತಿನ ದಿನಕ್ಕೆ ಒಂದು ಮಂಗಳವಾರ. ಮಂಗಳವಾರದಲ್ಲಿ ಒಳ್ಳೆಯ ಕಾರ್ಯ ಮಾಡುವುದು ಶುಭ ಕಾರ್ಯಗಳಲ್ಲ. ಒಳ್ಳೆಯ ಕಾರ್ಯ ಅಂತಂದರೆ ಸಹ ಯಾರಿಗಾದ್ರು ಸಹಾಯ ಮಾಡುವಂಥ ಕೆಲಸಗಳು. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ಕುಜಗ್ರಹ ಕುಜದೋಷ ಯಾರಿಗಿರುತ್ತದೋ ಅವರು ಪೂಜೆ ಪರಿಹಾರಗಳನ್ನು ಮಾಡಬಹುದು. ಈ ರೀತಿ ನೋಡ್ಕೊಂಡು ಮಾಡಿ. ಇವತ್ತಿನ ನಕ್ಷತ್ರ ಪ್ರಕಾರ ನಾವು ಹಸ್ತ ಹೇಳಿದಂತೆ ಹಸ್ತ ನಕ್ಷತ್ರ ದೇವಗಣ ಕನ್ಯಾ ರಾಶಿಯಲ್ಲಿ ಬರುತ್ತದೆ, ನಾಲ್ಕು ಪಾದಗಳು. ಹಸ್ತ ನಕ್ಷತ್ರದ ಅಧಿಪತಿ ಚಂದ್ರಗ್ರಹ ಅಂದರೆ ಸೌಮ್ಯ ಅಂತಂತೀವಿ. ಈ ರೀತಿಯಾಗಿ ಚಂದ್ರನ ನಕ್ಷತ್ರವು ಕುಜನ ನಕ್ಷತ್ರವು ಇವತ್ತು ಕೂಡಿ ಬಂದಿದೆ. ಚಂದ್ರನ ನಕ್ಷತ್ರ ಕುಜನ ನಕ್ಷತ್ರ ಕೂಡಿ ಮಂಗಳವಾರವೂ ಕೂಡಿರೋದರಿಂದ ಇವತ್ತು ಕುಜಗ್ರಹ ಶಾಂತಿ ಮಾಡುವಂಥದ್ದು ಉತ್ತಮ. ಯಾರು ಜಾತಕದಲ್ಲೆಲ್ಲ ಕುಜದೋಷ ಇದೆಯೋ, ಕೆಲವ್ರಿಗೆ ನಾವೇ ಹೇಳಿದ್ವಿ ಗುರುದಾನ ಅಂತ ತೊಗರಿ ಕಾಳು ಕೊಡಿ, ತೊಗರಿ ಬೇಳೆ ಕೊಡಿ ಅಂತೆಲ್ಲ ಕೊಟ್ಟಿರ್ತೀವಿ. ಅಂಥವರೆಲ್ಲ ಇವತ್ತು ಪೂಜೆ ಮಾಡೋದು ಇನ್ನೂ ಉತ್ತಮವಾಗಿರುತ್ತದೆ. ಈ ರೀತಿ ಇವತ್ತಿನ ದಿನವನ್ನು ಗಮನಿಸಿ ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡುವಂಥದ್ದೇ ಉತ್ತಮ. ಇದರಲ್ಲಿ ನೂರು ಪರ್ಸೆಂಟ್ ನಾವು ಕೆಟ್ಟೋದು ಒಳ್ಳೆಯದು ಅಂತೆಲ್ಲ ಹೇಳಿದ್ದೀವಿ. ಅದನ್ನು ಮೀರಿ ಎಮರ್ಜೆನ್ಸಿಗೆ ಯಾವುದೋ ಕಾರ್ಯ ಮಾಡಲೇಬೇಕು. ಈ ಕೊಟ್ಟಿರೋ ಒಳ್ಳೆಯ ಟೈಮ್ನ ಮೀರಿ ಮಾಡ್ಬೋದು. ಎಮರ್ಜೆನ್ಸಿ ಇದ್ದೇ ಇದೆ, ಆಸ್ಪತ್ರೆ ಇದೆ, ಕೋರ್ಟ್ ಇದೆ. ಇಂಥ ಕಾರ್ಯಗಳಿಗೆ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುರುಗಳ ಆಶೀರ್ವಾದ ತಗೊಳ್ಳಿ. ಕೆಲವು ಟೈಮ್ ಗುರುಗಳಿಗೆ ಫೋನ್ ಮಾಡಿ ಕೂಡ ಈ ಕಾಲದಲ್ಲಿ ತಗೋಬೋದು, ಆಶೀರ್ವಾದ ತಗೋಬೋದು. ಅಂಥದ್ದನ್ನು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇವತ್ತಿನ ದಿನದಲ್ಲಿ ಅಭಿಜಿತ್ ಮುಹೂರ್ತ ಹನ್ನೊಂದು ನಲವತ್ತ್ನಾಲ್ಕರಿಂದ ಹನ್ನೆರಡು ಮೂವತ್ತು. ಸಾಮಾನ್ಯವಾಗಿ ಈ ಸಮಯವನ್ನು ಶುಭ ಕಾರ್ಯ, ಶುಭ ಸಮಯ ಅಂತ ನಾವು ಒಪ್ಪೋದೇ ಇಲ್ಲ. ಯಾಕೆಂತಂದರೆ ಅದರಲ್ಲಿ ಎಲ್ಲ ಸೇರಬೇಕು, ಎಲ್ಲ ಸ್ಪಷ್ಟವಾಗಿದ್ದರೆ ಮಾತ್ರನೇ ಪಕ್ಕಾ ಶುಭ ಸಮಯ ಅಂತ. ಅದು ಇಲ್ಲದಾದರೆ ಅದನ್ನು ಒಪ್ಪುವಂಥದ್ದು ಅಷ್ಟೊಂದು ಹೇಳ್ಕೊಳ್ಳುವಂಥದ್ದಲ್ಲ. ಆದರೆ ಕೆಲವರು ಅಂತಾರೆ ಇದು ಎಲ್ಲ ದೋಷಗಳನ್ನು ಹೋಗಲಾಡಿಸುತ್ತೆ ಅಂತ. ಹಾಗಲ್ಲ, ಖಂಡಿತವಾಗಿ ಅದನ್ನು ಗಮನಿಸಬೇಕು. ಅದರಲ್ಲಿ ನಾವು ಫಸ್ಟ್ ಹೇಳಿದ್ವಿ ಹತ್ತು ನಲವತ್ತ್ಮೂರರಿಂದ ಹತ್ತು ಐವತ್ತ್ಮೂರು ಶುಭ, ಆದರೆ ಹನ್ನೊಂದು ನಲವತ್ತ್ನಾಲ್ಕರಿಂದ ಹನ್ನೆರಡು ಮೂವತ್ತು ಶುಭ ಅಂತ ಹೇಳಿಲ್ಲ.
ಆದರೂ ಅಭಿಜಿತ್ ಬಂದಿದೆ. ಹಾಗಾಗಿ ಎಮರ್ಜೆನ್ಸಿಗೆ ಇದನ್ನು ಇಟ್ಕೋಬೋದು. ಮಿಕ್ಕಿದೆಲ್ಲ ನಾವು ಕೊಟ್ಟಿರುವಂಥ ಒಳ್ಳೆಯ ಸಮಯನ ಉಪಯೋಗಿಸ್ಕೊಳ್ಳಿ. ಮತ್ತೆ ಹೇಳ್ತೀವಿ, ಆರು ಇಪ್ಪತ್ನಾಲ್ಕರಿಂದ ಎಂಟು ಮೂವತ್ತೊಂಬತ್ತು, ಹತ್ತು ನಲವತ್ತ್ಮೂರರಿಂದ ಹತ್ತು ಐವತ್ತ್ಮೂರು, ಹನ್ನೆರಡು ಮುಕ್ಕಾಲರಿಂದ ಎರಡು ಐವತ್ತೇಳು ಮಧ್ಯಾಹ್ನ, ಸಂಜೆ ನಾಲ್ಕು ಇಪ್ಪತ್ತೇಳರಿಂದ ಎಂಟು ಐವತ್ತೇಳು, ರಾತ್ರಿ ಹನ್ನೊಂದು ಮೂವತ್ತರಿಂದ ಈ ಥರ ಇವೆಲ್ಲ ಶುಭ ಸಮಯಗಳು. ಇದನ್ನು ಉಪಯೋಗಿಸಿ ನಿಮ್ಮ ನಿಮ್ಮ ಎಮರ್ಜೆನ್ಸಿ ಕಾರ್ಯಗಳನ್ನು ನೆರವೇರಿಸಿ. ಮುಂದಿನ ಸಂಚಿಕೆಯನ್ನು ನೋಡೋಣ. ನಮಸ್ಕಾರ.